Hi, hello, ಎಲ್ಲರಿಗೂ ನಮಸ್ಕಾರ. ನನ್ನ ಗಾಡೆಸ್ ಎನರ್ಜಿ ಯೂಟ್ಯೂಬ್ ಚಾನಲ್ಗೆ ನಿಮ್ಮ ಎಲ್ಲರಿಗೂ ಸುಸ್ವಾಗತ. ನೀವೇನಾದರೂ ಹೊಸಬ್ರಾಗಿದ್ದರೆ, ನನ್ನ ಚಾನಲಲ್ಲಿ ನಾನು ಯಾವ ರೀತಿ ವಿಡಿಯೋಸ್ ಮಾಡ್ತೀನಿ ಅಂತ ನಿಮಗೆ ಗೊತ್ತಿಲ್ಲ ಅಂತ ಅಂದರೆ, ನಾನು ನನ್ನ ಎಲ್ಲ ವಿಡಿಯೋಸಲ್ಲೂ ಕೂಡ ನಮ್ಮ ಜಾಗೃತ ಮನಸ್ಸಿನ ಶಕ್ತಿನ ಉಪಯೋಗಿಸ್ಕೊಂಡು ಹೇಗೆ ನಮ್ಮ ಕನಸನ್ನ ನನಸು ಮಾಡ್ಕೊಬೇಕು ಅನ್ನೋದ್ರ ಬಗ್ಗೆ ತಿಳಿಸ್ಕೊಡ್ತೀನಿ. ನಿಮಗೇನಾದರೂ ಇಂಟ್ರೆಸ್ಟ್ ಇದ್ದರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಕಾಣಿಸೋ ನೋಟಿಫಿಕೇಷನ್ ಬೆಲ್ ಆನ್ ಮಾಡ್ಕೊಳ್ಳಿ. ನಾನು ಯಾವುದೇ ರೀತಿ ಹೊಸ ವಿಡಿಯೋ ಅಪ್ಲೋಡ್ ಮಾಡಿದ್ರೂ ಕೂಡ ನಿಮ್ಮ ಮೊಬೈಲ್ಗೆ ನೋಟಿಫಿಕೇಷನ್ ಬಂದು ತಲುಪುತ್ತೆ. ಹಾಗೆ ನಿಮಗೆ ಈ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ ತಿಳಿಸಿ ನಿಮಗೆ ಈ ವಿಡಿಯೋದ ಬಗ್ಗೆ ಏನು ಅನಿಸ್ತು ಅಂತ. ಇವತ್ತಿನ ವಿಡಿಯೋದಲ್ಲಿ ಆ್ಯಸ್ ಯೂಶ್ವಲ್ ನೀವು ತಮ್ನೈಲಲ್ಲಿ ಆಲ್ರೆಡಿ ನೋಡಿ ನಿಮಗೆ ಗೊತ್ತಾಗಿರುತ್ತೆ ಇವತ್ತು ನಾನು ಯಾವುದ್ರ ಬಗ್ಗೆ ಮಾತಾಡ್ತಿದ್ದೀನಿ ಅಂತ. ಇವತ್ತಿನ ವಿಷಯ ಬಂದ್ಬಿಟ್ಟು ಪವರ್ಫುಲ್ ಡೇ ಮ್ಯಾನಿಫೆಸ್ಟೇಷನ್ ಮಾಡೋದಕ್ಕೆ ಯಾವ ದಿನ ತುಂಬ ಪವರ್ಫುಲ್, ಅದ್ರ ಬಗ್ಗೆ ಸ್ವಲ್ಪ ಡೀಟೇಲ್ ಆಗಿ ಇವತ್ತು ನಾನು ನಿಮಗೆ ಹೇಳ್ತೀನಿ. ಆ್ಯಸ್ ಯೂಶ್ವಲ್ ಇದು ನೀವು ನೋಡುವಂತಹ ಮ್ಯಾನಿಫೆಸ್ಟೇಷನ್ ಚಾನಲ್ ಅಲ್ಲ, because ಇಲ್ಲಿ ನಾವು ಲಿಮಿಟಿಂಗ್ ಬಿಲೀಫ್ಸಿಗೆ ಸಬ್ಸ್ಕ್ರೈಬ್ ಮಾಡಲ್ಲ, ಅರ್ಥ ಆಯ್ತಾ? ಅಂದರೆ ನಾನಿಲ್ಲಿರೋದು, ನಾನು ವಿಡಿಯೋಸ್ ಮಾಡೋದು ಯಾವುದೇ ರೀತಿ ಲಿಮಿಟಿಂಗ್ ಬಿಲೀಫ್ಸ್ ಇದ್ದರೂ ಅದನ್ನು ಬ್ರೇಕ್ ಡೌನ್ ಮಾಡೋಕ್ಕೆ. ಸೊ ಇವತ್ತು ಈ ಟಾಪಿಕ್ ಮೇಲೆ ಮಿತ್ಸ್ ಇದೆ, ಮಿಸ್ಕನ್ಸೆಪ್ಷನ್ಸ್ ಇದೆ. ಸೊ ಅದನ್ನು ಬ್ರೇಕ್ ಮಾಡೋಣ, ಡಿಬಂಕ್ ಮಾಡೋಣ. ಏನದು ಮಿತ್ ಅಂತ ಅಂದರೆ, ನೀವು ನಾರ್ಮಲ್ ಆಗಿ ಮ್ಯಾನಿಫೆಸ್ಟೇಷನಲ್ಲಿ ಕೇಳಿರ್ತೀರ, ಏ ಇವತ್ತಿನ ದಿನ ಮ್ಯಾನಿಫೆಸ್ಟ್ ಮಾಡ್ಕೊಳ್ಳಿ, ಇವತ್ತಿನ ಡೇ ತುಂಬ ಪವರ್ಫುಲ್ ಇದೆ ಅಂತ. ಇವತ್ತಿನ ಡೇಯಲ್ಲಿ ಇಷ್ಟು ಗಂಟೆಗೆ ನೀವು ಮ್ಯಾನಿಫೆಸ್ಟೇಷನ್ ಮಾಡಿಕೊಂಡ್ರೆ ನಿಮಗೆ ತುಂಬ ಬೇಗ ನಿಮ್ಮ ಆಸೆ, ನಿಮ್ಮ ಡಿಸೈರ್ಸ್ ಈಡೇರುತ್ತೆ ಅಂತ ಹೇಳೋದನ್ನ ಕೇಳಿರ್ತೀರ. ಅದ್ರ ಜೊತೆ ಇವನ್ ಒಬ್ರೊಬ್ರು ಹೇಳ್ತಾರೆ, ಈ ಟೈಮಲ್ಲಿ ಮ್ಯಾನಿಫೆಸ್ಟೇಷನ್ ಮಾಡಿ, ಆಗ ತುಂಬ ಬೇಗ ನಿಮಗೆ ಮ್ಯಾನಿಫೆಸ್ಟೇಷನ್ ಆಗುತ್ತೆ ಅಂತ ಹೇಳೋದನ್ನು ನೀವು ಕೇಳಿರ್ತೀರ. ಬಟ್ ಯಾ, ಆ ಥರ ನಿಜವಾಗ್ಲೂ ಒಂದು ಸ್ಪೆಸಿಫಿಕ್ ಟೈಮಲ್ಲಿ ಮಾಡಿದ್ರೆ ನಿಜವಾಗ್ಲೂ ಅಷ್ಟು ಪವರ್ಫುಲ್ ಇರುತ್ತಾ ಆ ಟೈಮಿಗಾಗಲಿ ಆ ಡೇಗಾಗಲಿ? ಅದಕ್ಕೆ ಉತ್ತರ ಬೇಕಂದರೆ ಕೊನೆ ತನಕ ಈ ವಿಡಿಯೋನ ತಪ್ಪದೆ ವಾಚ್ ಮಾಡಿ. ಏನಾದರೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, it's very very important. And ಇನ್ನೊಂದು, ದಯವಿಟ್ಟು ಲೈಕ್ ಮಾಡೋದೇನಾದರೂ ಮರ್ತಿದ್ರೆ ದಯವಿಟ್ಟು ಲೈಕ್ ಮಾಡಿ. ನಿಮ್ಮ ಲೈಕ್ಸಿಂದ ಅಟ್ಲೀಸ್ಟ್ ನನಗೆ ಗೊತ್ತಾಗುತ್ತೆ ಈ ವಿಡಿಯೋ ಇಷ್ಟ ಆಗಿದೆಯೋ ಇಲ್ಲ ಅಂತ. ವ್ಯೂಸ್ ತುಂಬ ಇರುತ್ತೆ ಬಟ್ ಲೈಕ್ಸ್ ಇರಲ್ಲ, ಸೊ ದಯವಿಟ್ಟು ಲೈಕ್ಸ್ ಮಾಡಿ, ಓಕೆನಾ? ಸೊ ಓಕೆ, ಸೊ ಮೊದಲನೇದಾಗಿ ಈಗ ನೀವು ಲಾ ಆಫ್ ಅಟ್ರಾಕ್ಷನ್ Okay, just don't mention law of attraction ಅಂತ ಜಸ್ಟ್ ಹೇಳೋಣ. ನೀವು ಕಾಮನ್ ಆಗಿ ಕೇಳಿರ್ತೀರ eleven eleven portal. I think November ಬರಲಿ, ನವಂಬರ್ ಲೆವೆನ್ ಬರಲಿ ಸ್ಟಾರ್ಟ್ ಮಾಡ್ತಾರೆ. ನವಂಬರ್ ಲೆವೆಂತಿಗೆ ಲೆವೆನ್ ಲೆವೆನ್ ಪೋರ್ಟಲ್ ಇದೆ ಅಂತ ಹೇಳ್ತಾರೆ. ಆ್ಯಂಡ್ ಡಿಸೆಂಬರ್ ಬಂದರೆ ಡಿಸೆಂಬರ್ ಟ್ವೆಲ್ತ್ಗೆ, ಓಕೆ ಟ್ವೆಲ್ ಟ್ವೆಲ್ ಅಲ್ವಾ, so twelve twelve portal, eight four eight portal, ten ten portal, nine nine portal. So ಇದೆಲ್ಲ ಇವತ್ತಿನ ದಿನ ಮ್ಯಾನಿಫೆಸ್ಟ್ ಮಾಡ್ಕೊಳ್ಳಿ, ಈ ದಿನ ಮ್ಯಾನಿಫೆಸ್ಟ್ ಮಾಡ್ಕೊಳ್ಳಿ ಅಂತ ಹೇಳ್ಬಿಟ್ಟು ಸ್ಟಾರ್ಟ್ ಮಾಡೋದು, ನೋಡೋದ್ನು, ಹೇಳೋದ್ನು ನಾನಂತೂ ತುಂಬ ಸತಿ ಕೇಳಿಸ್ಕೊಂಡಿದ್ದೀನಿ. ನನಗೆ ಗೊತ್ತಿಲ್ಲ ಎಷ್ಟು ಜನ ಇದ್ರ ಬಗ್ಗೆ ಅವೇರ್ ಇದ್ದೀರಾ ಅಂತ, ಬಟ್ ನಾನು ನೋಡಿದ್ದೀನಿ. ನೋಡಿದ್ಮೇಲೆ ಗೊತ್ತು ನನಗೆ ಅಟ್ಲೀಸ್ಟ್ ಒಂದಿಷ್ಟು ಜನ ಮ್ಯಾನಿಫೆಸ್ಟೆಡ್ ಆಲ್ಮೋಸ್ಟ್ ಇದನ್ನು ಜಾಸ್ತಿ ಹೇಳೋದು ಲಾ ಆಫ್ ಅಟ್ರಾಕ್ಷನಲ್ಲೇ. Because law of ಅಸಂಪ್ಷನಲ್ಲಿ ಯಾವತ್ತು ಎಲ್ಲೂ ಯಾರು ಕೂಡ ಈ ಒಂದ್ರ ಬಗ್ಗೆ ಮಾತಾಡೋದನ್ನ ನಾನು ನೋಡಿಲ್ಲ. ಸಪೋಸ್ ಏನಾದರೂ ಇದ್ರ ಬಗ್ಗೆ ಮಾತಾಡ್ತಿದ್ದಾರೆ ಅಂದರೆ ಅವ್ರು ಲಾ ಆಫ್ ಅಸಂಪ್ಷನ್ನ ಟೀಚ್ ಮಾಡ್ತಿಲ್ಲ. ಆ್ಯಂಡ್ ಇನ್ನೊಂದು ಹೇಳ್ತೀನಿ, ಅವರು ನಿಜವಾಗ್ಲೂ ಮ್ಯಾನಿಫೆಸ್ಟೇಷನ್ನ ಟೀಚ್ ಮಾಡ್ತಿಲ್ಲ ನಿಮಗೆ. ನಾನಿಲ್ಲಿ ಸ್ಟೇಟ್ಮೆಂಟ್ ಕೊಡ್ತಿರೋದು ಲಾ ಆಫ್ ಅಸಂಪ್ಷನ್ ಅಷ್ಟೇ, manifestation, law of attraction state, law of attraction manifestation ಅಲ್ಲ ಅಂತ ಅಲ್ಲ ನಾನು ಹೇಳ್ತಾ ಇರೋದು. ನೋಡಿ, law of attraction, law of assumption they are same, but ಒಂದು ಡಿಫ್ರೆಂಟ್ ಸ್ಟೇಟ್ಮೆಂಟ್ಸ್ ಇದೆ ಅಷ್ಟೇ. ಆದರೆ ಲಾ ಆಫ್ ಅಟ್ರಾಕ್ಷನಲ್ಲಿ ಏನು ಟೀಚ್ ಮಾಡ್ತಿದ್ದಾರಲ್ಲ, ಅವೇ ಸ್ವಲ್ಪ ತುಂಬ ಲಿಮಿಟಿಂಗ್ ಆಗಿ ಟೀಚ್ ಮಾಡ್ತಿದ್ದಾರೆ. ಅಂದರೆ ನೋಡಿ, ನಾನು ಯಾವಾಗಲೂ ಹೇಳ್ತೀನಿ ವೀಡಿಯೋಸಲ್ಲಿ, ಬೇಕಿದ್ರೆ ನೀವು ಹಿಂದಿನ ವೀಡಿಯೋಸ್ ನೋಡಿರಿ, ಗೊತ್ತಿರುತ್ತೆ ನಿಮಗೆ, ಮ್ಯಾನಿಫೆಸ್ಟೇಷನ್ ಅನ್ನೋದು ಎಫರ್ಟ್ಲೆಸ್. ಅದಕ್ಕೆ ನೀವು ಯಾವುದೇ ರೀತಿ ತ್ರೀ ಡಿಯಲ್ಲಿ ಆ್ಯಕ್ಷನ್ ತೊಗೊಳ್ಬೇಕಾಗಿಲ್ಲ. It's just a mindset game. ಬರೀ ಮನಸ್ಸು ಮನಸ್ಸಲ್ಲಿ ಒಂದು ಯೋಚನೆ, ಒಂದು ಇಂಟೆನ್ಷನ್ ಸೆಟ್ ಮಾಡ್ಕೊಳೋದು ಆ್ಯಂಡ್ ಅದ್ರ ಬಗ್ಗೆನೇ ಪಾಸಿಟಿವ್ ಆಗಿರೋದು, ಆ ಪಾಸಿಟಿವ್ ಆ್ಯಟಿಟ್ಯೂಡ್ ನಿಮಗೆ ಮ್ಯಾನಿಫೆಸ್ಟ್ ಮಾಡೋದಕ್ಕೆ ಹೆಲ್ಪ್ ಮಾಡುತ್ತೆ ಅಂತ ನಾನು ಹೇಳಿದ್ದೀನಿ. ಬಟ್ I don't know ಎಲ್ಲಿಂದ ಈ ಕಾನ್ಸೆಪ್ಟ್ ಬರುತ್ತೆ. ನೋಡಿ, ಜಸ್ಟ್ because ನಾನು ಒಂದು ವಿಷಯ ಹೇಳ್ತೀನಿ, ಓಕೆ, ನನಗೆ ನೀವು ಇವಾಗ ಕೇಳ್ಬೋದು, ಫಸ್ಟ್ ಆಫ್ ಆಲ್ ಆನ್ಸರ್ ಹೇಳ್ಬಿಡ್ತೀನಿ, ಓಕೆ ಇದೆಲ್ಲ ಟ್ರೂನಾ? ನೋಡಿ, ಎಲ್ಲೂ ಕೂಡ ಎಲ್ಲೂ ಕೂಡ ಪವರ್ಫುಲ್ ಡೇ ಅಂತ ಇಲ್ಲ, ಯಾವ ಪವರ್ಫುಲ್ ಟೈಮ್ ಅಂತ ಇಲ್ಲ ಮ್ಯಾನಿಫೆಸ್ಟ್ ಮಾಡೋಕ್ಕೆ. ನೀವು ಯಾವಾಗ ಬೇಕಿದ್ರೂ ಮ್ಯಾನಿಫೆಸ್ಟ್ ಮಾಡ್ಕೊಬೋದು, ಯಾವ ದಿನ ಬೇಕಿದ್ರೂ ಮ್ಯಾನಿಫೆಸ್ಟ್ ಮಾಡ್ಕೊಬೋದು. ಮ್ಯಾನಿಫೆಸ್ಟ್ ಮಾಡೋದಕ್ಕೆ ಪ್ರತಿ ಒಂದು ದಿನಾನೂ ಕೂಡ ಪವರ್ಫುಲ್. ಅಲ್ಲಿ ಯಾವುದು ಇವತ್ತಿನ ಡೇ ಪವರ್ಫುಲ್, ಈ ದಿನ ಪವರ್ಫುಲ್, ಈ ದಿನ ಮಾಡ್ಕೊಳ್ಳಿ ಬೇಗ ಮ್ಯಾನಿಫೆಸ್ಟ್ ಆಗುತ್ತೆ, ಈ ದಿನ ಮಾಡ್ಕೊಂಡ್ರೆ ಲೇಟಾಗಿ ಮ್ಯಾನಿಫೆಸ್ಟ್ ಆಗುತ್ತೆ, ಆ ಥಿಯರೀಸೇ ಇಲ್ಲ. ಓಕೆ, ಅದೆಲ್ಲ ಜಸ್ಟ್ ಲಿಮಿಟಿಂಗ್ ಬಿಲೀಫ್ಸ್. ಆ್ಯಂಡ್ ಇವಾಗ ನನಗೆ ಕ್ವಶನ್ ಕೇಳ್ಬೋದು, ಯಾರು ಇದನ್ನು ಟ್ರೈ ಮಾಡಿದ್ರೆ, ಸಪೋಸ್ ಈಗ ಎಕ್ಸಾಂಪಲ್ ಕೊಡ್ತೀನಿ, ಹೋದ ಓಕೆ ಹೋದ ವರ್ಷ ಅಂದ್ಕೊಳ್ಳಿ, ನಿಮಗೆ ಮ್ಯಾನಿಫೆಸ್ಟೇಷನ್ ಗೊತ್ತಿತ್ತು ಅಂದ್ಕೊಳ್ಳಿ, eleven eleven portal, eight eight portal, nine nine portal, okay ಬೇಡ, ಮೊನ್ನೆನೇ ರೀಸೆಂಟ್ಲಿ ಏಯ್ಟ್ ಏಯ್ಟ್ ಅಂದರೆ ಏಯ್ಟ್ ಏಯ್ಟ್ ಅಂದರೆ ಜಸ್ಟ್ ಈಗ ಅರ್ಥ ಮಾಡ್ಕೊಳ್ಳಿ, ಎಂಟನೇ ತಿಂಗಳು ಎಂಟನೇ ದಿನ, ಅರ್ಥ ಆಯ್ತಾ? ಸೊ ಅವತ್ತು ಏಯ್ಟ್ ಏಯ್ಟ್ ಪೋರ್ಟಲ್ ಅಂತ ಕನ್ಸಿಡರ್ ಮಾಡ್ತಾರೆ ಅದನ್ನು. ಸೊ ಅದು ಅವತ್ತಿನ ದಿನ ಪವರ್ಫುಲ್, ಅವತ್ತಿನ ದಿನ ನೀವು ಹನ್ನೆರಡು ಗಂಟೆಗೆ ನೀವೇನಾದರೂ ಒಂದು ಡಿಸೈರ್ನ ಸೆಟ್ ಮಾಡಿದ್ರೆ, ಲೈಕ್ ಇಂಟೆನ್ಷನ್ನ ಇಟ್ಕೊಂಡು ಮ್ಯಾನಿಫೆಸ್ಟ್ ಮಾಡಿದ್ರೆ ತುಂಬ ಬೇಗ ಪವರ್ಫುಲ್ಲಾಗಿ ಮ್ಯಾನಿಫೆಸ್ಟ್ ಆಗುತ್ತೆ ಅಂತ ಹೇಳೋದನ್ನ ಕೇಳಿರ್ತೀರ.
ಸೀರಿಯಸ್ಲಿ ನೀವು ನೋಡಿ, ಒಂದು ವಿಷಯ ಹೇಳ್ತೀನಿ, ಇದನ್ನು ತಿಳ್ಕೊಂಬಿಡಿ. ತಿಳ್ಕೊಂಡು ತಿಳ್ಕೊಳ್ಳಿ <laughs> ಸಾರಿ ತಿಳ್ಕೊಳ್ಳಿ ಅನ್ನೋದಕ್ಕಿಂತ ಇದನ್ನು ನಿಮ್ಮ ಮೈಂಡಲ್ಲಿ ಫಿಕ್ಸ್ ಮಾಡ್ಕೊಂಬಿಡಿ, ಓಕೆನಾ? ಏನಂತ ಅಂದರೆ, ನಿಮಗೆ ದಿನಗಳು ಮ್ಯಾನಿಫೆಸ್ಟ್ ಮಾಡಿಕೊಡಲ್ಲ, ಓಕೆ? ಆ ಸ್ಪೆಸಿಫಿಕ್ ಡೇಟ್ ಏನಿರುತ್ತಲ್ಲ ಅದು ನಿಮಗೆ ಮ್ಯಾನಿಫೆಸ್ಟ್ ಮಾಡಿಕೊಡಲ್ಲ. ಆ್ಯಂಡ್ ಸ್ಪೆಸಿಫಿಕ್ ಟೈಮ್, ಇವಾಗ ಸ್ವಲ್ಪ ಜನ ಹೇಳೋದು ಕೇಳಿದ್ದೀನಿ, ಬೆಳಗ್ಗೆ ಹೊತ್ತು ಐದು ಗಂಟೆ, ನಾಲ್ಕು ಗಂಟೆ, ಮೂರು ಗಂಟೆಗೆ ಮ್ಯಾನಿಫೆಸ್ಟೇಷನ್ ವಿಸುಲೈಸ್ ಮಾಡ್ಕೊಳ್ಳಿ, ಇವಾಗ ಬೇಗ ಈಡೇರುತ್ತೆ, ಏನೇನೋ ಹೇಳ್ತಾರೆ, what what ever. ನೋಡಿ, ಸೊ ಅವ್ರು ಏನಾದ್ರು ಹೇಳ್ಕೊಳ್ಳಿ, ಅದು ನನಗೆ ಬೇಕಾಗಿಲ್ಲ. ಅವ್ರು ಅವ್ರಿಗೆ ಏನಾದರೂ ಹೇಳ್ಕೊಳ್ಳಿ, ಅದು ನನಗೆ ಬೇಕಾಗಿಲ್ಲ. ಬಟ್ ನನಗೇನೋ ನಾನು ಟೀಚ್ ಮಾಡ್ತಿದ್ದೀನಲ್ಲ, ನಾನು ಯಾವತ್ತೂ ಯಾರಿಗೂ ಲಿಮಿಟ್ ಹಾಕಿ ಟೀಚ್ ಮಾಡಬಾರ್ದು ಅನ್ನೋದೇ ನಂದಿದು. ನಾನು ಚಾನಲ್ ಓಪನ್ ಮಾಡಿದ್ದು ಅದೇ, ನಾನು ಇವಾಗ ಮಾಡ್ತಿರೋದು ಅದೇ, ಮುಂದೆ ಮಾಡೋದು ಅದೇ. ಎಲ್ಲೂ ಕೂಡ ನಾನು ನಿಮಗೆ ಲಿಮಿಟಿಂಗ್ ಬಿಲೀಫ್ಸ್ ಹಾಕಬಾರ್ದು. ಅದೇ ರೀತಿ ನಾನು ವೀಡಿಯೋಸ್ ಮಾಡೋದು ಹಾಕಬಾರ್ದು ಅಂತ ಅಲ್ಲ, ಬಟ್ ಟ್ರೂತ್ ಏನಂದರೆ ನೀವು ಲಿಮಿಟ್ಲೆಸ್ ಬೀಯಿಂಗ್, ಆಯಿತಾ? ಲಿಮಿಟ್ಲೆಸ್ ಬೀಯಿಂಗ್ ಆಗಿ ಲಿಮಿಟ್ ಹಾಕ್ಕೊಂಡು ಯಾಕೆ ಬದುಕ್ತೀರಾ ಅಷ್ಟೇ ನಾನು ಕೇಳೋದು. ಓಕೆ ನೋಡಿ, ನಿಮಗೆ ಡೇಸ್ ಮ್ಯಾನಿಫೆಸ್ಟ್ ಮಾಡೋಲ್ಲ, ನಿಮಗೆ ಮಂತ್ ಮ್ಯಾನಿಫೆಸ್ಟ್ ಮಾಡಿಕೊಡಲ್ಲ, ಅಥವಾ ಆ ಸ್ಪೆಸಿಫಿಕ್ ಟೈಮ್ ಏನು ಲೆವೆನ್ ಲೆವೆನ್ ಇರಲಿ, ತ್ರೀ ಓ ಕ್ಲಾಕ್ ಇರಲಿ, ಫೋರ್ ಓ ಕ್ಲಾಕ್ ಇರಲಿ, ಬೆಳಗಿನ ಜಾವ ಇರಲಿ, ಅದ್ಯಾವುದು ನಿಮಗೆ ಮ್ಯಾನಿಫೆಸ್ಟ್ ಮಾಡಿಕೊಡ್ತಿಲ್ಲ. ಅಲ್ಲಿ ನಿಮಗೆ ಮ್ಯಾನಿಫೆಸ್ಟ್ ಮಾಡಿಕೊಡ್ತಾ ಇರೋದು ನಿಮ್ಮ ಅಜಾಗೃತ ಮನಸ್ಸು, ನಿಮ್ಮ ಸಬ್ಕಾನ್ಷಿಯಸ್ ಮೈಂಡ್, ಅದು ನಿಮಗೆ ಮ್ಯಾನಿಫೆಸ್ಟ್ ಮಾಡಿಕೊಡ್ತಿರೋದು. ಅದಕ್ಕೆ ಸೀರಿಯಸ್ಲಿ ಏನಾದರೂ ಗೊತ್ತಿರುತ್ತಾ, ಓ ಏಟ್ ಏಟ್ ಬಂತು, ಓ ಇವತ್ತು ಸ್ಪೆಷಲ್ ಡೇ, ಇವತ್ತು ನನ್ನ ಪವರ್ಸ್ ಜಾಸ್ತಿ ಇರುತ್ತೆ, ಇವತ್ತು ನಾನು ಮ್ಯಾನಿಫೆಸ್ಟ್ ಮಾಡ್ಕೊಟ್ಬಿಡ್ಬೇಕು ಅಂತ ಅದಕ್ಕೆ ಏನಾದರೂ ಐಡಿಯಾ ಇರುತ್ತಾ, ಗೊತ್ತಿರುತ್ತಾ? ಸೀರಿಯಸ್ಲಿ ನಿಜ ಹೇಳ್ತೀನಿ, ಅದಕ್ಕೇನು ಅರ್ಥ ಆಗಲ್ಲ, ನಿಮ್ಮ ಭಾಷೆನೇ ಗೊತ್ತಿಲ್ಲ ಅದಕ್ಕೆ. ನೀನು ಏಟ್ ಏಟ್ ಇದೆ, ನೀನು ಲೆವೆನ್ ಲೆವೆನ್ ಇದೆ, ಇವತ್ತು ಎನರ್ಜಿ ಹೈ ಇದೆ, ಇವತ್ತು ಎನರ್ಜಿ ಲೋ ಇದೆ, what nonsense. Seriously ಯಾವ ಒಂದು ಸ್ಪೆಸಿಫಿಕ್ ಡೇನೂ ಇಲ್ಲ, ಪ್ರತಿ ಒನ್ ಡೇನೂ ಪವರ್ಫುಲ್. Because ನೀವು ಮ್ಯಾನಿಫೆಸ್ಟ್ ಮಾಡ್ತಿರೋದು ನಿಮ್ಮ ಮನ್ಸನ್ನ ಯೂಸ್ ಮಾಡಿ, I means ನಿಮ್ಮ ಮೈಂಡ್ನ ಯೂಸ್ ಮಾಡಿ ನೀವು ಮ್ಯಾನಿಫೆಸ್ಟ್ ಮಾಡ್ತಿರೋದು. ಅರ್ಥ ಆಯ್ತಾ? ನೀವು ಮ್ಯಾನಿಫೆಸ್ಟ್ ಮಾಡ್ತಾ ಇರೋದು ಡೇನ ನೋಡಲ್ಲ, ಟೈಮ್ಸ್ನ ನೋಡಲ್ಲ, ಯಾವುದೋ ಎಕ್ಸ್ಟರ್ನಲ್ ಸೋರ್ಸಸ್ಸಿಂದ ನೀವು ಮ್ಯಾನಿಫೆಸ್ಟ್ ಮಾಡ್ಕೊತಿಲ್ಲ. ನೀವು ಮ್ಯಾನಿಫೆಸ್ಟ್ ಮಾಡ್ಕೊತಾ ಇರೋದು ನಿಮ್ಮ ಮೈಂಡ್ ಸೆಟ್ಟಿಂದ. ಸೊ ನಿಮ್ಗೇನೋ ಬೇಕಂತ ಅಂದರೆ ಅದ್ರ ಬಗ್ಗೆ ಎಸ್ ನನಗೆ ಪಕ್ಕಾ ಆಗುತ್ತೆ ಅನ್ನೋ ಒಂದು ಪಾಸಿಟಿವಿಟಿ ಇಟ್ಕೊಂಡ್ರೆ, ಅದ್ರ ಮೇಲೆ ಯಾವುದೇ ಅಪೋಸಿಟ್ ಥಾಟ್ಸ್ ಇಲ್ಲದೆ ಸ್ಟ್ರಾಂಗ್ ಆಗಿ ಅದ್ರ ಮೇಲೆ ಓಕೆ ಇದಾಗೆ ಆಗುತ್ತೆ ಅಂತ ನಂಬಿಕೆ ಅಂತಾನು ನಾನು ಹೇಳಲ್ಲ. Because ನೀವು ನಂಬೋದೆಲ್ಲ ಮ್ಯಾನಿಫೆಸ್ಟ್ ಆಗಲ್ಲ. ಸೀರಿಯಸ್ಲಿ ನನಗೆ ಕೇಳ್ಬೋದು, ಓ ನಾನು ನಂಬಿದ್ದು ಮಾತ್ರ ಮ್ಯಾನಿಫೆಸ್ಟ್ ಆಗುತ್ತಲ್ಲ ಅಂತ. Seriously no, seriously no. ನಿಮಗೆ ಯಾವ್ದ್ರ ಮೇಲೆ ಜಾಸ್ತಿ ರೆಸಿಸ್ಟೆನ್ಸ್ ಇರಲ್ಲ, ಅಂದರೆ ಯಾವ್ದ್ರ ಮೇಲೆ ನಿಮಗೆ ನೆಗೆಟಿವ್ ಥಾಟ್ಸ್ ಇರಲ್ಲ, ಲಿಮಿಟಿಂಗ್ ಬಿಲೀಫ್ಸ್ ಇರಲ್ಲ, ಅದು ಬೇಗ ಮ್ಯಾನಿಫೆಸ್ಟ್ ಆಗುತ್ತೆ. ಓಕೆ, ಅರ್ಥ ಆಯ್ತಾ? ಸೊ I think ನೀವು ಇದನ್ನು ಅರ್ಥ ಮಾಡ್ಕೊತೀರಾ ಅಂತ ಅನ್ಕೊತೀನಿ. ಆ್ಯಂಡ್ ಮ್ಯಾನಿಫೆಸ್ಟೇಷನ್ ಅನ್ನೋದು ಯಾವುದು ಮ್ಯಾಜಿಕ್ ಅಲ್ಲ. Because of this, ಈ ಒಂದು ಇದರಿಂದಾನೇ I think ತುಂಬ ಜನಕ್ಕೆ ಮ್ಯಾನಿಫೆಸ್ಟೇಷನ್ ಅಂದರೆ ಮಿಸ್ಕನ್ಸೆಪ್ಷನ್ ಇದೆ. ಯಾರಿಗಾದರೂ ನಾನು ಮ್ಯಾನಿಫೆಸ್ಟೇಷನ್ ಅಂತ ಹೇಳೋಕ್ಕೋದ್ರೆ, ಎಲ್ಲರಿಗೂ ಹೇಳಲ್ಲ, ಬಟ್ ನನಗೆ ತುಂಬ ಜನ ಕೇಳಿದ್ದಾರೆ ಮ್ಯಾಜಿಕ್ಕಾ ಹಾಗೆ ಹೀಗೆ ಅಂತ. You are, ನೀವು ನಿಮ್ಮ ಮೈಂಡ್ನ ರೀಪ್ರೋಗ್ರಾಮ್ ಮಾಡ್ತಿದ್ದೀರಾ, ಅದನ್ನು ಮ್ಯಾಜಿಕ್ ಅಂತ ಅದನ್ನು ಹೆಂಗೆ ಹೇಳ್ತೀರಾ ನೀವು? ಆ್ಯಂಡ್ ಇನ್ನೊಂದು ಏನಂದರೆ ನಿಮ್ಮ ಮನಸ್ಸಿನ ಕೆಲಸನೇ ಅದು. ಏನಂದರೆ ನೀವೇನೋ ಒಂದು ಯೋಚನೆಗಳನ್ನ ಇಟ್ಕೊಂಡಿದ್ರೆ ಅದನ್ನು ನಿಜ ಮಾಡೋದಷ್ಟೇ ನಿಮ್ಮ ಮನಸ್ಸಿನ ಕೆಲಸ. ಆ್ಯಂಡ್ ಅದನ್ನು ನೀವು ಹೇಗೆ ಮ್ಯಾಜಿಕ್ ಅಂತೀರಾ? ಇದು ಹೇಗಿದೆ ಗೊತ್ತಾ? ಒಳ್ಳೆ ನಿಮ್ಮ ದೇಹದಲ್ಲಿರೋ ನಡೀತಿರೋ ಫಂಕ್ಷನ್ಸ್ನ ಎಲ್ಲ ಮ್ಯಾಜಿಕ್ ಅನ್ನೋದು. ನೀವು ನಡೆಯೋದು ಮ್ಯಾಜಿಕ್ ಅಂತ ಅನಿಸ್ತಿದೆ ನಿಮಗೆ, ನೀವು ಮಾತಾಡೋದು ಮ್ಯಾಜಿಕ್, ನೀವು ಕಣ್ಣಿಂದ ನೋಡೋದು ಮ್ಯಾಜಿಕ್, ಕೇಳಿಸ್ಕೊಳೋದು ಮ್ಯಾಜಿಕ್, ಇದೆಲ್ಲ ಮ್ಯಾಜಿಕ್. ಅದಕ್ಕೆ ಸೊ ಮ್ಯಾನಿಫೆಸ್ಟೇಷನು ಮ್ಯಾಜಿಕ್ ಅಂತ ಕ್ವಶನ್ ಕೇಳ್ತಿದ್ದೀರಾ. It's a meaningless question ಆಯಿತಾ? ಮ್ಯಾನಿಫೆಸ್ಟೇಷನ್ ಅನ್ನೋದು ಮ್ಯಾಜಿಕ್ ಅಲ್ಲ, it's a mindset game. Mind ಜೊತೆ ಲೈಕ್ ನೀವು ಯಾವ ರೀತಿ ಮೈಂಡ್ಸೆಟ್ಟಲ್ಲಿ ಇರ್ತೀರಾ ಆ ರೀತಿ ನಿಮ್ಮ ತ್ರೀ ಡಿನ ನೀವು ನೋಡ್ತೀರಾ. ಆ್ಯಂಡ್ ನನಗೆ ಗೊತ್ತು ತುಂಬ ಜನ ಕೇಳ್ಬೋದು ಈ ಕ್ವಶನ್ಸ್, ಬಟ್ ನಾನು ಆ ದಿನ ಮ್ಯಾನಿಫೆಸ್ಟ್ ಮಾಡ್ಕೊಂಡಿದ್ದೆ, ಅದು ನನಗೆ ತುಂಬ ಬೇಗ ವರ್ಕ್ ಆಗಿತ್ತು. ನಾನು ಯಾವತ್ತೂ ಮ್ಯಾನಿಫೆಸ್ಟ್ ಮಾಡ್ಕೊಂಡಿರಲಿಲ್ಲ, ಬಟ್ ಆ ಸ್ಪೆಸಿಫಿಕ್ ಡೇಲಿ ಹೇಳಿದ್ರಂತ ನಾನು ಮ್ಯಾನಿಫೆಸ್ಟ್ ಮಾಡಿದಾಗ ಅದು ನನಗೆ ಬೇಗ ಆಗಿತ್ತು. ಯಾಕಾಗಿತ್ತು ಬೇಗ? ಯಾಕೆ ಗೊತ್ತಾ? ನಿಮಗೆ ನಂಬಿಕೆ ಇತ್ತು. I means I want to say ನಿಮಗೆ ಒಂದು ಥಾಟ್ ಇತ್ತು, ಓಕೆ, ಅಸಂಪ್ಷನ್ ಇತ್ತು. ನಂಬಿಕೆ ಅಂತಲೂ ಹೇಳಲ್ಲ, ಅದು ನಾನು ಇವಾಗೇ ಅನ್ನಲ್ಲ. ನಿಮ್ಗೊಂದು ಅಸಂಪ್ಷನ್ ಇತ್ತು, ಏನು ಇವಾಗ ಇದು ಇವತ್ತಿನ ದಿನ ಪವರ್ಫುಲ್ ಡೇ ಇದೆ ಅಂತ ತುಂಬ ಜನ ಹೇಳ್ತಾರೆ. So it's a powerful day. ಇವತ್ತು ನಾನು ಅಫರ್ಮೇಷನ್ಸ್ ಹೇಳ್ಕೊಂಡ್ರೆ ಅದು ನನಗೆ ಬೇಗ ಈಡೇರುತ್ತೆ ಅಥವಾ ಬೇಗ ಆಗುತ್ತೆ ಅನ್ನೋ ಒಂದು ಅಸಂಪ್ಷನ್ ಇತ್ತು, ಥಾಟ್ಸ್ ಇತ್ತು, ಅದಕ್ಕೆ ಅದು ಮ್ಯಾನಿಫೆಸ್ಟ್ ಆಯಿತು. ಅರ್ಥ ಆಯ್ತಾ? ಸೊ I think ಇದನ್ನೇ ತಾನೇ ಎಲ್ಲರೂ ತಿಳ್ಕೊಂಡಿರೋದು, ಏನಕ್ಕೆ ಮ್ಯಾನಿಫೆಸ್ಟ್ ಆಯಿತು. ಸಪೋಸ್ ನಿಮ್ಮ ಕ್ವಶನ್ ಇದ್ದರೆ, ಇಲ್ಲ ಮೇಡಮ್, ಇಲ್ಲ ಮ್ಯಾಮ್, ನಮಗೆ ನಾವು ಅವತ್ತಿನ ದಿನ ಆ್ಯಕ್ಚುಲಿ ಅವತ್ತಿನ ದಿನ ನಾವು ಅಫ ಮಾಡಿದ್ವಿ, ನಮಗೆ ವರ್ಕ್ ಆಗಿತ್ತು. ಯಾಕೆ ವರ್ಕ್ ಆಗಿತ್ತು? Because ನಿಮ್ಮ ಬ್ಯಾಕ್ ಥಾಟ್ಸ್ ಏನಿತ್ತು ಮೈಂಡಲ್ಲಿ ಅಂದರೆ, ಓಕೆ ಇವತ್ತಿನ ದಿನ ನಾನು ಹೇಳ್ಕೊಂಡ್ರೆ ನನಗದು ವರ್ಕ್ ಆಗುತ್ತೆ, ಅದಕ್ಕೆ ಮ್ಯಾನಿಫೆಸ್ಟ್ ಆಗ್ತಿದೆ ಅಂತ ಅಂದ್ಕೊಂಡ್ರೆ, ಸೊ ಅವತ್ತಿನ ದಿನ ನಂಗೆ ಖಂಡಿತ ಎಸ್ ಇವತ್ತಿನ ದಿನ ನಂಗೆ ಮ್ಯಾನಿಫೆಸ್ಟ್ ಆಗುತ್ತೆ ಅಂತ ನನ್ನ ಮೈಂಡ್ ಸೆಟ್ ಇಟ್ಕೊಂಡು ನಾನು ಫುಲ್ ಅದು ಲೈಕ್ ಕಂಪ್ಲೀಟ್ ಅದ್ರ ಮೇಲೆ ಯಾವುದೇ ಝೀರೋ ರೆಸಿಸ್ಟೆನ್ಸ್ ಇಲ್ಲದೆ ನಾನು ಒಂದು ಕೆಲಸನ ಮಾಡಿದಾಗ ಅಫ್ಕೋರ್ಸ್ ಅದು ನನಗೆ ವರ್ಕ್ ಆಗುತ್ತೆ. ಓಕೆ ನೋಡಿ, ನಾನು ಹೇಳ್ತಿರೋದಿಷ್ಟೇ, ನನಗೇನು ಇಲ್ಲ. ಇದನ್ನು ನಂಬಿ ಟ್ರೈ ಮಾಡೋರು ಟ್ರೈ ಮಾಡಿ, it still works because because ನಿಮ್ಮ ಅಸಂಪ್ಷನ್ ಆ ಥರ ಇದೆ ಅಂದರೆ ಅದು ಖಂಡಿತ ವರ್ಕ್ ಆಗೇ ಆಗುತ್ತೆ. Because ನಾನೇ ನಾನು ಹಿಂದಿನ ವೀಡಿಯೋಸಲ್ಲೆಲ್ಲ ಹೇಳಿದ್ದೀನಲ್ವಾ, ನಿಮ್ಮ ಅಸಂಪ್ಷನ್ ಏನು, ನಿಮ್ಮ ಥಾಟ್ಸ್ ಏನು. ನೋಡಿ, ಎಲ್ರಿಗೂ ಒಂದೇ ಥರ ಥಾಟ್ಸ್ ಇರಲ್ಲ, ಪರ್ಸೆಪ್ಷನ್ ಇರಲ್ಲ. ನಿಮಗೆ ನಿಜ ಅನ್ಸೋದು ನನಗೆ ನಿಜ ಅನ್ಸ್ಬೇಕನ್ನೋ ರೂಲ್ಸ್ ಎಲ್ಲ, ಆ್ಯಂಡ್ ನಾನು ಅದನ್ನು ಎಕ್ಸ್ಪೀರಿಯನ್ಸ್ ಮಾಡಬೇಕನ್ನೋ ರೂಲ್ಸ್ ಎಲ್ಲ. ಈಗ ನೋಡಿ, ಫಾರ್ ಎಕ್ಸಾಂಪಲ್, ಈಗ ಎಷ್ಟೋ ಜನ ನೆಗೆಟಿವ್ ಎಕ್ಸ್ಪಿ ನೆಗೆಟಿವಿಟಿನ ಎಕ್ಸ್ಪೀರಿಯನ್ಸ್ ಮಾಡಿರ್ತಾರೆ. I want to say ಭೂತ, ದೆವ್ವ ಅದನ್ನೆಲ್ಲ ನೋಡಿರ್ತಾರೆ, ಬಟ್ ನಾನು ನೋಡಿಲ್ಲ. Okay, and it doesn't mean that ನಾನು ನೋಡಬೇಕು ಅಂತ ನಾನು ಕೇಳ್ತಿದ್ದೀನಿ ಅಂತ ಅಲ್ಲ, I means ನಾನು ನಂಬಲ್ಲ ಅಂತ ಅಲ್ಲ, ನಾನು ಅದನ್ನು ಹೇಳ್ತಾ ಇಲ್ಲ ಇಲ್ಲಿ. ಈಗ ಫಾರ್ ಎಕ್ಸಾಂಪಲ್ ಸಪೋಸ್ ತಗೊಳ್ಳಿ, ನನಗೆ ದೇವ್ರ ಮೇಲೆ ನಂಬಿಕೆ ಇದೆ, ಇನ್ಯಾರಿಗೂ ದೇವ್ರ ಮೇಲೆ ನಂಬಿಕೆ ಇಲ್ಲ. So what I can say, so ನನಗೆ ದೇವ್ರಿದ್ದಾರೆ ಅಂತ ನಾನು ಹೇಳ್ತೀನಿ, ಅವ್ರು ಇಲ್ಲ ಅಂತ ಅಂತಾರೆ. So what is truth? What is the truth? ಇಬ್ರದ್ದು ಟ್ರೂತೇ ಇದೆ, ನಂದು ಟ್ರೂತೆ, ಅವ್ರದ್ದು ಟ್ರೂತೆ. ನಾನು ಎಸ್ ನನಗೆ ದೇವ್ರಿದೆ ಅಂತ ಅಂದ್ಕೊಂಡ್ರೆ ನಾನು ನನ್ನ ರಿಯಾಲಿಟಿಯಲ್ಲಿ ನಾನು ಅದನ್ನು ಕ್ರಿಯೇಟ್ ಮಾಡ್ತಿದ್ದೀನಿ. ಎಸ್ ಅದಿದೆ ಅನ್ನೋದಕ್ಕೆ ನನಗೆ ಏನೇನು ಎಕ್ಸ್ಪೀರಿಯನ್ಸ್ ಆಗಬೇಕೋ ಅದೆಲ್ಲ ನನಗೆ ಆಗ್ತಾ ಹೋಗುತ್ತೆ. ಸಪೋಸ್ ಅವರು ಇಲ್ಲ ಅಂತ ಹೇಳ್ತಿದ್ದಾರೆ ಅಂದರೆ ಎಸ್ ಅವರಿಗೆ ಇಲ್ಲ ಅಂತ ತೋರ್ಸೋಕ್ಕೆ ಈ ರಿಯಾಲಿಟಿ ಏನು ಬೇಕೋ ಅದೆಲ್ಲ ಮಾಡ್ಕೊಳುತ್ತೆ. ನೋಡಿ, it's behind everything. Okay, so God ಇದೆಯೋ ಇಲ್ಲ ಅನ್ನೋದು ಈ ಮೈಂಡ್ಗೂ ಮೀರಿದ ಮ್ಯಾಟರ್. ಅದು ಮೈಂಡ್ ಪರ್ಸೆಪ್ಷನಲ್ಲಿ ಹೋಗಿ ನಾವು ಅದ್ರ ಬಗ್ಗೆ ಯೋಚನೆ ಮಾಡೋಕ್ಕೋಗಲ್ಲ, ಆ್ಯಂಡ್ ಮೈಂಡ್ ಪರ್ಸೆಪ್ಷನಿಂದ ನಾವು ಅದಕ್ಕೆ ಉತ್ತರ ಕೊಡೋಕ್ಕೂ ಆಗಲ್ಲ. ಬಟ್ ನಾನೇನು ಹೇಳ್ಬೋದು ಅಂದರೆ ಈ ತ್ರೀ ಡಿ ಪರ್ಸೆಪ್ಷನಲ್ಲಿ ಈ ತ್ರೀ ಡಿ ಹೆಂಗೆ ಅಂತ ಮಾತ್ರ ಹೇಳ್ಬೋದು. ಈ ತ್ರೀ ಡಿ ಅಂದರೆ ಈ ವರ್ಲ್ಡ್, ಈ ಜಗತ್ತು ಹೇಗೆ ಅಂತ ನಾನು ಹೇಳ್ಬೋದು. ಈ ಜಗತ್ತು ಹೇಗೆ ಅಂತ ಅಂದರೆ ನಿಮ್ಮ ಯೋಚನೆ, ನಿಮ್ಮ ನಂಬಿಕೆ, ನಿಮ್ಮ ಅಸಂಪ್ಷನ್ ಆ್ಯಂಡ್ ನಿಮ್ಮ ಹೆದರಿಕೆಗಳು, ಭಯಗಳು ಏನಿರುತ್ತಲ್ಲ ಅದನ್ನು ನೀವು ಈ ಒಂದು ತ್ರೀ ಡಿ ಸ್ಕ್ರೀನಲ್ಲಿ ನೋಡ್ತಾ ಇರ್ತೀರ, ಈ ಜಗತ್ತಲ್ಲಿ ನೋಡ್ತಿರ್ತೀರ. ಯಾವುದೋ ಒಂದು ಫಾರ್ಮಲ್ಲಿ, ಯಾವುದೋ ಒಂದು ರೂಪದಲ್ಲಿ, ಯಾವುದೋ ಒಂದು ರೀತಿಯಲ್ಲಿ ನೀವು ಅದನ್ನು ನೋಡ್ತಿರ್ತೀರ. But it always confirm to you. ನಿಮ್ಮ ಒಳಗಡೆ ಏನಿರುತ್ತೋ ಅದನ್ನೇ ಅದು ಕನ್ಫರ್ಮ್ ಮಾಡ್ತಿರುತ್ತೆ ಅಷ್ಟೇ. ಅರ್ಥ ಆಯ್ತಾ? ಸೊ ಎಸ್, ನೀವು ಆ ಡೇಸ್ನ ಪವರ್ಫುಲ್, ಈ ಟೈಮಿಂಗ್ ಪವರ್ಫುಲ್, ಈ ಟೈಮಲ್ಲಿ ಮಾಡಿದ್ರೆ ನಮ್ಗೆ ವರ್ಕ್ ಆಗುತ್ತೆ ಅಂತ ಒಂದು ಅಸಂಪ್ಷನ್ ಇಟ್ಕೊಂಡು, ಒಂದು ಥಾಟ್ಸ್ ಇಟ್ಕೊಂಡು ಮಾಡಿದಾಗ ಆ ಡೇ, ಆ ಒಂದು ಟೈಮಲ್ಲಿ ನಿಮಗೆ ವರ್ಕ್ ಆಗೇ ಆಗುತ್ತೆ. ನೋಡಿ, ನಾನು ಸುಳ್ಳು ಅಂತ ಹೇಳ್ತಿಲ್ಲ, because ಯಾಕೆ ಅಂದರೆ ಅವ್ರಿಗೆ ವರ್ಕ್ ಆಗುತ್ತೆ, because ಅವ್ರ ಬ್ಯಾಕ್ ಆಫ್ the mind ಅವ್ರ ಅಸಂಪ್ಷನ್, ಎಸ್ ನಾನು ಇವತ್ತು ಈ ಟೈಮಿಗೆ ಮಾಡಿದ್ರೆ ವರ್ಕ್ ಆಗುತ್ತೆ ಅಂತಿರುತ್ತೆ. ಸೊ ಅವ್ರಿಗೆ ವರ್ಕ್ ಆಗಿರುತ್ತೆ, ಅದಕ್ಕೆ ಬಂದು ವೀಡಿಯೋಸ್ ಮಾಡ್ತಾರೆ. ಹಾಗಂತ ಅವ್ರು ಮಾಡೋ ವೀಡಿಯೋಸ್ನ ನಾನು ಸುಳ್ಳು ಅಂತ ಹೇಳ್ತಿಲ್ಲ. ಏನಂತ ಅಂದರೆ ಅವ್ರು ಏನ ನಂಬ್ತಾರೆ, ಏನ ಅಸ್ಯೂಮ್ ಮಾಡ್ಕೊತಾರೆ, ಏನ ಥಿಂಕ್ ಮಾಡ್ತಾರೆ, ಅದಂತೂ ಖಂಡಿತ ನಡೆದೇ ನಡೆಯುತ್ತೆ. Because it's their reality, ಅವರು ಆ ಥರ ರಿಯಾಲಿಟಿನ ಕ್ರಿಯೇಟ್ ಮಾಡ್ಕೊತಿದ್ದಾರೆ. ಬಟ್ ನಾನು ನಿಮಗೆ ಇಲ್ಲಿ ಏನು ಹೇಳ್ತಿದ್ದೀನಿ, ಅದರಿಂದ ಆಚೆ ಬನ್ನಿ. ನಿಮಗೆ ಡೇಸ್ ಮ್ಯಾನಿಫೆಸ್ಟ್ ಮಾಡಿಕೊಡಲ್ಲ, ನಿಮಗೆ ಟೈಮಿಂಗ್ಸ್ ಮ್ಯಾನಿಫೆಸ್ಟ್ ಮಾಡಿಕೊಡಲ್ಲ, ನಿಮಗೆ ನೀವೇ ಮ್ಯಾನಿಫೆಸ್ಟ್ ಮಾಡ್ಕೊಳೋದು. ಹೇಗೆ ಮ್ಯಾನಿಫೆಸ್ಟ್ ಮಾಡ್ಕೊತೀರಾ? ನಿಮ್ಮ ಅಜಾಗೃತ ಮನಸ್ಸಿನ ಶಕ್ತಿಯಿಂದ ನಿಮಗೆ ಮ್ಯಾನಿಫೆಸ್ಟ್ ಮಾಡಿಕೊಡೋದು ನಿಮ್ಮ ಸಬ್ಕಾನ್ಷಿಯಸ್ ಮೈಂಡ್. ಯಾವುದೋ ಡೇ ಅಲ್ಲ, ಯಾವುದೋ ಏನು ಟೈಮಿಂಗ್ಸ್ ಅಲ್ಲ. ಸೊ ಇದ್ರ ಬಗ್ಗೆ ನಾನು ಕ್ಲಿಯರ್ ಮಾಡಬೇಕಿತ್ತು. ಇದನ್ನು ತುಂಬ ವಿಡಿಯೋಸ್ ನೋಡಿದ್ದೆ. ಈಗ ನೋಡಿ, ಟೆನ್ ಟೆನ್ ಬರುತ್ತೆ, ಟೆನ್ ಟೆನ್ ಪೋರ್ಟಲ್ ಅಂತ ಕನ್ಸಿಡರ್ ಮಾಡ್ತಾರೆ. ಲೆವೆನ್ ಲೆವೆನ್ ಬರುತ್ತೆ, ಲೆವೆನ್ ಲೆವೆನ್ ಪೋರ್ಟಲ್ ಅಂತ ಕನ್ಸಿಡರ್ ಮಾಡ್ತಾರೆ. ಫುಲ್ ಮೂನ್ ಇದ್ದಾಗ ತುಂಬ ಬೇಗ ಮ್ಯಾನಿಫೆಸ್ಟೇಷನ್ ಆಗುತ್ತೆ.
ಸೊ ಈ ರೀತಿ ಎಲ್ಲ ತುಂಬ ಕೇಳ್ಬಿಟ್ಟಿದ್ದೀನಿ. ಬಟ್ ಏನಂತ ಅಂದರೆ ಟ್ರೂತ್ ಗೊತ್ತಿರಬೇಕು. ಟ್ರೂತ್ ಟ್ರೂತ್ ಅನ್ನೋದಕ್ಕಿಂತ ನಮ್ಮ ಗೋಲ್ ಏನಂದರೆ ಲಿಮಿಟ್ಲೆಸ್ ಆಗಿ ಬದುಕೋದನ್ನ ಕಲಿಬೇಕು. Because ನೀವು ಲಿಮಿಟ್ಲೆಸ್, ಅರ್ಥ ಆಯ್ತಾ? ನೀವು ಲಿಮಿಟ್ಲೆಸ್, ಲಿಮಿಟ್ಸ್ ಹಾಕ್ಕೊಂಡು ಬದುಕಬೇಡಿ. ಸ್ಟಿಲ್ ನಿಮ್ಗೆ ಅನ್ಸಲ್ವಾ ಈ ಏನು ನಂಬರ್ಸ್ನ ಇಟ್ಕೊಂಡು ಡೇಸ್ನ ಇಟ್ಕೊಂಡು ಮ್ಯಾನಿಫೆಸ್ಟ್ ಮಾಡ್ತಿದ್ದೀರಲ್ಲ, ಇದೆಲ್ಲ ಲಿಮಿಟ್ಸ್ ಅಂತ ಅನ್ಸಲ್ವಾ ನಿಮಗೆ? ಸೀರಿಯಸ್ಲಿ ಅನ್ಸಲ್ವಾ? ಅನ್ಸಲ್ಲ ಅಂದರೆ ಹೋಗಿ ಮ್ಯಾನಿಫೆಸ್ಟ್ ಮಾಡ್ಕೊಳ್ಳಿ, ಓಕೆ ಈ ಡೇನೇ ನನಗೆ ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ ಅಂತ. ಬಟ್ ನಾನು ಏನು ಬ್ರೇಕ್ ಮಾಡ್ತಿದ್ದೀನಿ ಇಲ್ಲಿ ಅಂತ ಅಂದರೆ, ಪ್ರತಿದಿನವೂ ಅಷ್ಟೇ ಪವರ್ಫುಲ್ ಇರುತ್ತೆ, ಪ್ರತಿ ಮೂಮೆಂಟು ಕೂಡ ಅಷ್ಟೇ ಪವರ್ಫುಲ್ ಇರುತ್ತೆ. ಯಾವ ಮೂಮೆಂಟಲ್ಲಿ ಯಾವ ಟೈಮಲ್ಲಿ ಬೇಕಿದ್ರೂ ಅಫರ್ಮ್ ಮಾಡಿ, ವಿಸುಲೈಸ್ ಮಾಡಿ, ಸ್ಕ್ರಿಪ್ಟ್ ಮಾಡಿ, ನಿನ್ನ ಯಾವುದೋ ಮತ್ತೊಂದು ಮೆಥಡ್ಸ್ ಮಾಡಿ, ವರ್ಕ್ ಆಗುತ್ತೆ. ಯಾವ ಡೇಸಲ್ಲಾದರೂ ಕುತ್ಕೊಂಡು ನಿಮಗೆ ಗೊತ್ತಿರುವಂಥ ಮೆಥಡ್ಸ್ ಅಪ್ಲೈ ಮಾಡಿ ಮ್ಯಾನಿಫೆಸ್ಟ್ ಮಾಡಿ, it work ಆಗುತ್ತೆ. It doesn't mean that ಆ ಒಂದು ಪರ್ಟಿಕ್ಯುಲರ್ ಡೇಯಲ್ಲಿ ಮಾತ್ರ ವರ್ಕ್ ಆಗುತ್ತೆ ಅಂತ ಅಲ್ಲ, ಆ ಪರ್ಟಿಕ್ಯುಲರ್ ಡೇ ಮಾತ್ರ ಪವರ್ಫುಲ್ ಅಂತ ಅಲ್ಲ, ಆ ಸ್ಪೆಸಿಫಿಕ್ ಟೈಮ್ ಮಾತ್ರ ಪವರ್ಫುಲ್ ಅಂತ ಅಲ್ಲ. ಎಲ್ಲ ದಿನಾನೂ ಎಲ್ಲ ನಿಮಿಷನೂ ಪ್ರತಿ ಒಂದು ಮೂಮೆಂಟು ಕೂಡ ಪವರ್ಫುಲ್ಲೇ. Because the days ಆಗಲಿ ಟೈಮಿಂಗ್ಸ್ ಆಗಲಿ ನಾವು ಕ್ರಿಯೇಟ್ ಮಾಡಿರೋದು, ಅದು ನಮ್ಮನ್ನು ಕ್ರಿಯೇಟ್ ಮಾಡಿಲ್ಲ. ಸೀರಿಯಸ್ಲಿ ಡೇಸ್ನ ನಾವು I can say ಯಾರು ಕೊಟ್ಟಿರೋದು ನೇಮ್ ಡೇಸ್ ಅಂತ ಯಾರು ಕೊಟ್ಟಿರೋದು? ಮನುಷ್ಯ ತಾನೆ. ಆ್ಯಂಡ್ ಟೈಮಿಂಗ್ಸ್ ಅಂತ ಯಾರು ನೇಮ್ ಕೊಟ್ಟಿರೋದು? ಮನುಷ್ಯ ತಾನೆ. It just because ನಮ್ಮ ಮೈಂಡಿಗೆ ಅರ್ಥ ಆಗಲಿ ಅಂತ. ಓಕೆ, ಟೈಮಿಂಗ್ಸ್ನ ತೆಗ್ದು ನೋಡಿ, ಡೇಸ್ನ ತೆಗ್ದು ನೋಡಿ, ಪ್ರತಿದಿನಾನು ಲೈಕ್ ಬೇ ಇದು ಬೇರೆ ದಿನ, ಇದು ಬೇರೆ ದಿನ, ಇಷ್ಟು ಗಂಟೆ ಆದಮೇಲೆ ಬೇರೆ, ಈಗ ಟ್ವೆಂಟಿ ಫೋರ್ ಅವರ್ಸ್ ಆದಮೇಲೆ ನೆಕ್ಸ್ಟ್ ಡೇ ಅಂತ ನಾವು ಕೊಟ್ಟಿರೋದು, ಅರ್ಥ ಆಯ್ತಾ? It doesn't mean that next day ಅಂತ ಅಲ್ಲ. ನೀವು ಎಲ್ಲೂ ಇರಲ್ಲ, ಯಾವ ದಿನದಲ್ಲೂ ಇರಲ್ಲ, ಪಾಸ್ಟಲ್ಲಿ, ಪ್ರೆಸೆಂಟಲ್ಲಿ, ಫ್ಯೂಚರಲ್ಲಿ ಅಷ್ಟೇ ಇರ್ತೀರಾ. ಫಸ್ಟ್ ಆಫ್ ಆಲ್ ನಿಮ್ಮ ಮೈಂಡ್ ಹೇಗೆ ಅಂದರೆ ಪ್ರೆಸೆಂಟಲ್ಲಿ ಮಾತ್ರ ಇರುತ್ತೆ, ಅದಕ್ಕೆ ನಿಜ ಹಿಂದೆ ಮುಂದೆ ಏನೂ ಗೊತ್ತಿಲ್ಲ, ಟೈಮೇ ಎಕ್ಸಿಸ್ಟ್ ಇಲ್ಲ ಅದಕ್ಕೆ, ದಿನಗಳೇ ಎಕ್ಸಿಸ್ಟ್ ಇಲ್ಲ ಅದಕ್ಕೆ. ಅದನ್ನು ಅರ್ಥ ಮಾಡ್ಕೊಳ್ಳಿ. ಆ್ಯಂಡ್ ನೀವು ಹೆಂಗೆ ಹೋಗ್ತಿರೋ ಹಾಗೆ. ಸೊ ನಿಮ್ಮ ಮೈಂಡಿಗೆ ದಿನಗಳೇ ಇಲ್ಲ ಅಂದಾಗ I just want to say, ಅದಕ್ಕೆ ಡಿಫ್ರೆನ್ಸ್ ಗೊತ್ತಿದೆ. ಈಗ ನಾನು ಇವಾಗಲೇ ಹೇಳಿದೆ ಆಯಿತಾ ವಿಡಿಯೋ ಮಾಡ್ತಾ, ಅದಕ್ಕೆ ಡಿಫ್ರೆನ್ಸ್ ಗೊತ್ತಿಲ್ಲ ಅಂತ. ಡಿಫ್ರೆನ್ಸ್ ಗೊತ್ತಿಲ್ಲ ಅನ್ನೋದಕ್ಕಿಂತನೂ you know what, ಅದಕ್ಕೆ ಡೇಸ್ ಗೊತ್ತಿಲ್ಲ. I just want to say ಅದಕ್ಕೆ ಗೊತ್ತಿರೋದು ಈಗ ಮಾತ್ರ, ಈ ಮೂಮೆಂಟ್ ಮಾತ್ರ. ಸೊ ಇವತ್ತಿನ ದಿನ ಡೇ ಪವರ್ಫುಲ್ ಅಂತ ನೀವು ಅನ್ಕೊಂಡು ಮ್ಯಾನಿಫೆಸ್ಟ್ ಮಾಡ್ತಿದ್ದೀರ ಅಂದರೆ ಎಸ್, ಅದು ಕನ್ಸಿಡರ್ ಮಾಡುತ್ತೆ ಇವತ್ತಿನ ಡೇ ಪವರ್ಫುಲ್ ಅಂತ. ಅದಕ್ಕೆ ಇವತ್ತಿನ ಡೇ ಪವರ್ಫುಲ್ ಅಂತ ಹೇಳೋದಕ್ಕೆ ಆ ಡೇಸೇ ಬೇಕಾ, ಸ್ಪೆಸಿಫಿಕ್ ಡೇಸೇ ಬೇಕಾ? ಸೊ ಈಗಲೇ ಈ ಕ್ಷಣನೇ ನಾನು ಅನ್ಕೊಬೋದು ಇವತ್ತಿನ ಡೇ ಪವರ್ಫುಲ್, ಈಗ ಟೈಮಿಂಗ್ಸ್ ತುಂಬ ಚೆನ್ನಾಗಿದೆ, ಒಳ್ಳೆ ಟೈಮ್ ಇದೆ ಅಂತ ಅನ್ಕೊಂಡು ಅಫರ್ಮ್ ಮಾಡಿ, ಯಾಕಾಗಲ್ಲ ನೋಡಿ ಆಗುತ್ತೆ. ನಿಮಗೆ ಝೀರೋ ರೆಸಿಸ್ಟೆನ್ಸ್ ಇಟ್ಕೊಂಡು ಅಫರ್ಮ್ ಮಾಡಿ, ಯಾಕಾಗಲ್ಲ? ಅದು ಒಂದು ನಿಮಿಷ ಎಲ್ಲ ನಿಮ್ಮ ಕಣ್ಮುಂದೆ ಇರುತ್ತೆ. I will challenge you, I will bet you, ನಿಮ್ಗೇನಾದರೂ ಝೀರೋ ರೆಸಿಸ್ಟೆನ್ಸ್ ಇಲ್ಲ ಅಂದರೆ ಈ ಮಿನಿಟಲ್ಲೇ ಈ ಮೂಮೆಂಟಲ್ಲೇ ಆಗುತ್ತೆ. ನಾನು ಯಾರಿಗೂ ಹ್ಯಾಕ್ ಮಾಡಲ್ಲ ಇಲ್ಲಿ, ಹೋಗಿ ಈಗಲೇ ಹೋಗಿ manifest, yes it's possible, instant manifestation possible. ಅದು ಯಾರಿಗೂ ಕೂಡ ನಿಮ್ಮ ಕೈಯಲ್ಲಾಗುತ್ತೆ ಹೋಗಿ ಮಾಡಿ ಅಂತ ಹೈಪ್ ಮಾಡಲ್ಲ. Because ಯಾಕೆ ಅಂತ ಅಂದರೆ ಒಂದು ವಿಷಯ ಹೇಳ್ತೀನಿ ಕೇಳಿ, instant manifestation is possible. But ಆದರೂ ನಾನು ಯಾಕೆ ಎಲ್ಲರಿಗೂ ಈಗಲೇ ಮ್ಯಾನಿಫೆಸ್ಟ್ ಮಾಡ್ಕೊಳಕ್ಕಾಗುತ್ತೆ ಮಾಡ್ಕೊಳ್ಳಿ ಅಂತ ಯಾಕೆ ಹೇಳಲ್ಲ ಅಂದರೆ, ನೀವು ಒಂಥರ ಹೈಪ್ ತೊಗೊತೀರ. ಅದರಿಂದ ಹೈಪ್ ತೊಗೊಂಡು ಎಸ್ ಈಗಲೇ ಆಗುತ್ತೆ, ಈಗಲೇ ಆಗುತ್ತೆ, ಈಗಲೇ ಆಗಬೇಕು, ಈಗಲೇ ಆಗಬೇಕು ಅಂತ ಹೋಗಿ ರೆಸಿಸ್ಟೆನ್ಸ್ ಇರಲ್ಲ. ಆ್ಯಕ್ಚುಲಿ ಎಕ್ಸ್ಟ್ರಾ ರೆಸಿಸ್ಟೆನ್ಸ್ನ ಕ್ರಿಯೇಟ್ ಮಾಡ್ಕೊತೀರ. ಒಂದು ಮಾತ್ರ ಪಕ್ಕ ಶೋರ್ ಆಗಿ ಹೇಳ್ತೀನಿ, ಈಗ ಈ ಟೈಮಲ್ಲಿ ಕುತ್ಕೊಂಡು ಏನೋ ಒಂದು ಅಫರ್ಮ್ ಮಾಡಿ, ಅದ್ರ ಬಗ್ಗೆ ನಿಮ್ಗೆ ಯಾವುದೇ ರೀತಿ ನೆಗೆಟಿವ್ ಥಾಟ್ಸ್ ಇರಬಾರ್ದು, ಲಿಮಿಟಿಂಗ್ ಬಿಲೀಫ್ಸ್ ಇರಬಾರ್ದು, ಅಪೋಸಿಟ್ ಥಾಟ್ಸೇ ಇರಬಾರ್ದು. ಜಸ್ಟ್ ಆ ಒನ್ ಥಾಟ್ ಮಾತ್ರ, ಆ ಒನ್ ಥಾಟ್ ಮಾತ್ರ ನಿಮ್ಮ ಮೈಂಡಲ್ಲಿ ಇರಬೇಕು. ಆಗ ಅದು ಮ್ಯಾನಿಫೆಸ್ಟ್ ಆಗೇ ಆಗತ್ತೆ ಫಾರ್ ಶೋರ್. ಅರ್ಥ ಆಯ್ತಾ? So it doesn't mean that ಈ ಟೈಮ್ ಬೇಕು, ಈ ಡೇ ಬೇಕು, ಇವತ್ತಷ್ಟೇ ವರ್ಕ್ ಆಗೋದು, ಅವತ್ತಷ್ಟೇ ವರ್ಕ್ ಆಗೋದು. It's completely bullshit. ಅರ್ಥ ಆಯ್ತಾ? Completely limiting beliefs, completely limiting beliefs. And seriously ಹೇಳ್ತೀನಿ, ದಯವಿಟ್ಟು ಈ ಥರ ಡೇಸ್ಗಾಗಲಿ ನಂಬರ್ಸ್ಗಾಗಲಿ ಪವರ್ನ ಕೊಡಬೇಡಿ. ನಿಮ್ಮ ಮೈಂಡಿಗೆ ಗೊತ್ತು, ನಾನು ನಾನು ಸೀರಿಯಸ್ಲಿ ಹೇಳ್ತಿಲ್ಲ they don't exist ಅಂತ. They exist because someone believe it exist. ಅದಕ್ಕೆ ಅವ್ರಿಗೆ ಅದು ಎಕ್ಸಿಸ್ಟ್ ಆಗುತ್ತೆ ಅವ್ರ ರಿಯಾಲಿಟಿಲಿ. ಇದು ನಿಮ್ಮ ರಿಯಾಲಿಟಿ ಅಪ್ಪ, ನೀವು ಹೆಂಗೆ ಬೇಕಿದ್ರೂ ಕ್ರಿಯೇಟ್ ಮಾಡ್ಕೊಬೋದು. If you want to create your, ಅಂದರೆ ನಿಮ್ಮ ಜಗತ್ತನ್ನ ನೀವು ತುಂಬ ಲಿಮಿಟ್ಸ್ ಹಾಕ್ಕೊಂಡು ತುಂಬ ಒಂದು ಕಟ್ಟುಪಾಡಲ್ಲೇ ಕ್ರಿಯೇಟ್ ಮಾಡ್ಕೊಂಡು ಹೋಗ್ತೀನಿ ಅಂದರೆ ನಾನು ಯಾಕೆ ಅದನ್ನು ಬಂದು ತಡೀಲಿ? I will not. ನಿಮಗೆ ಅದೇ ಓಕೆ, ಅದೇ ನಮಗೆ ಚೆನ್ನಾಗಿ ಅನಿಸ್ತಿದೆ, ಅದನ್ನೇ ಫಾಲೋ ಮಾಡ್ತೀನಿ ಅಂದರೆ go and follow. But truth ಗೊತ್ತಿರಲಿ. ಟ್ರೂತ್ ಏನಂತ ಅಂದರೆ ನಿಮ್ಮ ಮನಸ್ಸಿಗೆ ಈಗ ಮಾತ್ರ ಗೊತ್ತಿರೋದು, ಈ ಕ್ಷಣ ಮಾತ್ರ ಗೊತ್ತಿರೋದು. ಇವತ್ತಿನ ಡೇ ಪವರ್ಫುಲ್, ದಿನಗಳೇ ಇಲ್ಲ ಅದಕ್ಕೆ. ಆ್ಯಂಡ್ ಈವನ್ ಟೈಮ್ ಟೈಮಿಂಗ್ಸ್ ಕೂಡ ಎಕ್ಸಿಸ್ಟ್ ಆಗಲ್ಲ ಅದಕ್ಕೆ. ಅದಕ್ಕೆ ಗೊತ್ತಿರೋದು ಈಗ ಮಾತ್ರ, ಈ ಕ್ಷಣ ಮಾತ್ರ, ಈ ಮೂಮೆಂಟ್ ಮಾತ್ರ. ಏನಿದ್ರು ನೀವು ಹೇಳಿರ್ಬೋದು ಪಾಸ್ಟು ಪ್ರೆಸೆಂಟು ಫ್ಯೂಚರ್ ಅಂತ ನಾವು ಕ್ರಿಯೇಟ್ ಮಾಡಿದ್ದಾಗಿರ್ಬೋದು, ಬಟ್ ಅದಕ್ಕೆ ಸ್ಟಿಲ್ ಗೊತ್ತಿರೋದು ಈಗ ಮಾತ್ರ, ಈ ಮೂಮೆಂಟ್ ಮಾತ್ರ, ಈ ಕ್ಷಣ ಏನು ನಡೀತಿದೆ ಅದು ಮಾತ್ರ, ಈ ಕ್ಷಣ ನೀವೇನು ಥಿಂಕ್ ಮಾಡ್ತಿದ್ದೀರಾ ಅದು ಮಾತ್ರ ಅದಕ್ಕೆ ಗೊತ್ತಿರೋದು, ಬೇರೆ ಏನೂ ಗೊತ್ತಿಲ್ಲ. ಈಗ ನೀವು ನನ್ನ ವೀಡಿಯೋಸ್ ನೋಡ್ತಿದ್ದೀರಾ, ನಿಮ್ಗೆ ವಿಡಿಯೋ ಮಾತ್ರ ನಿಮಗೆ ಲೈಕ್ you manifested it ಅಲ್ವಾ? ಈ ವಿಡಿಯೋನು ನೀವು ಮ್ಯಾನಿಫೆಸ್ಟ್ ಮಾಡ್ಕೊಂಡಿದ್ದೀರಾ, ನೋಡ್ತಾ ಇದ್ದೀರಾ, ಅಥವಾ ನೋಡಿ ಎಲ್ಲನೂ ನೀವೇ ಮ್ಯಾನಿಫೆಸ್ಟ್ ಮಾಡೋದಿಲ್ಲಿ. Okay, you just know it's a biggest limiting belief ಅಂತ. ಆ್ಯಂಡ್ I hope ಈ ವಿಡಿಯೋ ಹೆಲ್ಪ್ ಆಗಿದೆ ಅಂತ ಅಂದ್ಕೊತೀನಿ. ಆಗಿದ್ರೆ ನನಗೆ ತಿಳಿಸಿ ಈ ವಿಡಿಯೋದಿಂದ ನಿಮಗೆ ಹೆಲ್ಪ್ ಆಗಿದೆ ಅಂತ. ವರ್ಡ್ is ನಿಮ್ಮ ಥಾಟ್ಸ್ನ ರಿಫ್ಲೆಕ್ಷನ್, ನಿಮ್ಮ ಅಸಂಪ್ಷನ್ನ ರಿಫ್ಲೆಕ್ಷನ್, ನಿಮ್ಮ ಏನು ಭಯ ಏನಿರುತ್ತಲ್ಲ ಅದ್ರ ರಿಫ್ಲೆಕ್ಷನ್, ನಂಬಿಕೆಗಳ ರಿಫ್ಲೆಕ್ಷನ್ ಅಷ್ಟೆ, ಬೇರೆ ಏನೂ ಅಲ್ಲ. I hope ಈ ವಿಡಿಯೋ ಹೆಲ್ಪ್ ಆಗಿದೆ ಅಂತ ಅಂದ್ಕೊತೀನಿ. ಆಗಿದ್ರೆ ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ ನಿಮಗೆ ಈ ವಿಡಿಯೋದಿಂದ ಹೆಲ್ಪ್ ಆಗಿದೆ ಅಂತ. ಇನ್ನಷ್ಟು ವಿಡಿಯೋಸ್ ಬೇಕಂತ ಅಂದರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಟಿಫಿಕೇಷನ್ ಬೆಲ್ನ ಆನ್ ಮಾಡ್ಕೊಂಡಿರಿ. ನಾನು ಯಾವುದೇ ಹೊಸ ವಿಡಿಯೋ ಅಪ್ಲೋಡ್ ಮಾಡಿದ್ರೂ ಕೂಡ ನೋಟಿಫಿಕೇಷನ್ ನಿಮಗೆ ಬರುತ್ತೆ, ಓಕೆನಾ? ಹಾಗೆ ನಿಮಗೇನಾದರೂ ಇಂಟ್ರೆಸ್ಟ್ ಇದ್ದರೆ ನನ್ನ ವಾಟ್ಸಪ್ ಗ್ರೂಪ್ ಇದೆ, ಹೋಗಿ ಜಾಯ್ನ್ ಆಗಿ. ಆ್ಯಂಡ್ ಏನಾದರೂ ನಿಮಗೆ ಪರ್ಸ್ನಲಿ ಕಾಲ್ ಸೆಷನ್ ತೊಗೊಬೇಕಂತಿದ್ರೆ ಡೀಟೇಲ್ಸ್ ಡಿಸ್ಕ್ರಿಪ್ಷನ್ ಇದೆ, ಹೋಗಿ ನೋಡಿ. ನಂದು ಸಬ್ಲಿಮಲ್ ಚಾನಲ್ ಇದೆ, ಗ್ಲೋಬ್ ಸಬ್ಲಿಮಲ್ಸ್ ಅಂತ, ದಯವಿಟ್ಟು ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮಗೆ ಸಬ್ಲಿಮಿನಲ್ಸ್ ಕೆಲವು ಇಂಟ್ರೆಸ್ಟ್ ಇದ್ದರೆ ಲಿಂಕ್ನ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ. I think ನಿನ್ನೆ ವಾಟ್ಸಪ್ಪಲ್ಲಿ ವಾಯ್ಸ್ ಚಾಟ್ ಮಾಡಿದ್ದು ಹೆಲ್ಪ್ ಆಗಿದೆ ತುಂಬ ಜನಕ್ಕೆ ಅಂತ ಅಂದ್ಕೊತೀನಿ. ಇದೇ ರೀತಿ ಅಟ್ಲೀಸ್ಟ್ ನನಗೆ ಟೈಮ್ ಸಿಕ್ಕಾಗ ವಾಯ್ಸ್ ಚಾಟ್ ಮಾಡ್ತಿರ್ತೀನಿ. ನಿಮಗಿರೋ ಡೌಟ್ಸ್ನ ದಯವಿಟ್ಟು ಓಪನ್ ಆಗಿ ಕೇಳಿಕೊಂಡು ಕ್ಲಿಯರ್ ಮಾಡ್ಕೊಳ್ಳಿ, ಓಕೆನಾ? ಸೊ ನಿಮ್ಗೆ ಏನೇ ಡೌಟ್ಸ್ ಇದ್ದರೂ ಕೂಡ ಅದನ್ನು ವಾಯ್ಸ್ ಚಾಟಲ್ಲಿ ನಾನು ಆ ಟೈಮಿಂಗ್ಸ್ ಆ ಟೈಮಿಂಗ್ಸ್ ಹೇಳಿರ್ತೀನ, ಆ ಟೈಮಿಂಗ್ಸಲ್ಲಿ ಜಾಯ್ನ್ ಆಗಿ ಏನೇ ಡೌಟ್ಸ್ ಇದ್ದರೂ ಕ್ಲಿಯರ್ ಮಾಡ್ಕೊಳ್ಳಿ. ಭಯ ಬೇಡ, ಯಾರು ಏನು ಅನ್ಕೊತಾರೋ ನಾನು ಈ ಕ್ವಶನ್ ರೈಸ್ ಮಾಡಿದ್ರೆ ಅನ್ನೋ ಭಯ ಬೇಡ. ನಿಮ್ಗೆ ಏನೇ ಕ್ವಶನ್ಸ್ ಇದ್ದರೂ ಫ್ರೀಯಾಗಿ ಕೇಳಿ, because ಅಲ್ಲಿರೋರು ಎಲ್ಲರೂ ನಿಮ್ಮವರೇ, ನಿಮ್ಮ ಥರನೇ ಅವ್ರಿಗೂ ಏನೋ ಯಾವುದೋ ಏರಿಯಾಸಲ್ಲಿ ಮ್ಯಾನಿಫೆಸ್ಟ್ ಮಾಡ್ಕೊಬೇಕಂತಾನೆ ಅಂದ್ಕೊಂಡು ವಾಯ್ಸ್ ಚಾಟಿಗೆ ಜಾಯ್ನ್ ಆಗಿರ್ತಾರೆ, ಗ್ರೂಪಿಗೆ ಜಾಯ್ನ್ ಆಗಿರ್ತಾರೆ. ದಯವಿಟ್ಟು ಇಂಟರ್ಯಾಕ್ಟ್ ಆಗಿ ಕ್ವಶನ್ಸ್ನ ಕೇಳಿ, ಅಥವಾ ಏನಾದರೂ ಸ್ಪೆಸಿಫಿಕ್ ಟಾಪಿಕ್ ಬಗ್ಗೆ ಎಕ್ಸ್ಪ್ಲೇನ್ ಮಾಡಬೇಕಂತ ಅಂದರೆ ಕೇಳಿ. I think even call sessions ತೊಗೊಳೋದ್ಕಿಂತನೂ voice chat ಮಾಡ್ತಿದ್ರೆ ನಿಮ್ಗೆಲ್ರಿಗೂ ಹೆಲ್ಪ್ ಆಗುತ್ತೆ ಅಂತ ಅಂದ್ಕೊತೀನಿ. ಅಕಸ್ಮಾತ್ ನಿಮಗೆ ಇಲ್ಲ ನನ್ನ ಗ್ರೂಪಲ್ಲಿ ಕೇಳೋಕ್ಕೊಂಥರ ಆಯಿತು, ಈ ವಾಯ್ಸ್ ಚಾಟಲ್ಲಿ ಕೇಳೋಕ್ಕೊಂಥರ ಆಯಿತು ಅಂದರೆ ಪರ್ಸ್ನಲಿ ಕೂಡ ನೀವು ನನಗೆ ಮೆಸೇಜ್ ಕಳಿಸಿ ಕೇಳ್ಬೋದು, ನಾನು ನಿಮಗೆ ರಿಪ್ಲೈ ಮಾಡ್ತೀನಿ. I hope ನಿಮಗೆ ಕ್ಲಾರಿಟಿ ಸಿಕ್ಕಿದ್ದೆ ಈ ವಿಡಿಯೋದಿಂದ ಅಂದ್ಕೊತೀನಿ. Love you all, take care, bye bye. ಹಾಂ, ಒಂದು ಹೇಳೋದು ಮರ್ತೆ, ನನಗಿವಾಗ ನೆನಪಾಯಿತು ನೋಡಿ. ನಿಮಗೆ ಡೌಟ್ಸ್ ಇದ್ದರೆ ಕೇಳಿ, I will answer. ನಿಮಗೇನಾದರೂ ಏನೋ ನಂಬಿಕೆ ಇಲ್ಲ, ಡೌನ್ ಆಗಿದ್ದೀರಾ ಅಂದರೆ ಕಾಂಟ್ಯಾಕ್ಟ್ ಮಾಡಿ, ನಾನು ನಿಮ್ಗೆ ಆನ್ಸರ್ ಮಾಡ್ತೀನಿ. ದಯವಿಟ್ಟು ಟೈಮ್ ಪಾಸಿಗೆಲ್ಲ ಮೆಸೇಜ್ ಮಾಡಬೇಡಿ, I will not ರಿಪ್ಲೈನೂ ಕೂಡ ಮಾಡಲ್ಲ. ನಿಮಗೆ ಬೇಜಾರಾದರೂ ಪರವಾಗಿಲ್ಲ, ಸುಮ್ಮನೆ ಹಾಯ್ ಬಾಯ್, ಊಟ ಆಯಿತಾ, ತಿಂಡಿ ಆಯಿತಾ, ಗುಡ್ ಮಾರ್ನಿಂಗ್, ಗುಡ್ ನೈಟ್ ಆ ರೀತಿ ಎಲ್ಲ ನನ್ನ ಜೊತೆ ಮೆಸೇಜ್ ಮಾಡಬೇಡಿ, ನಾನು ರಿಪ್ಲೈ ಮಾಡಲ್ಲ. ನಿಮ್ಗೇನಾದರೂ ಡೌಟ್ಸ್ ಇದ್ದರೆ ಮಾತ್ರ ಕೇಳಿ, because ನಾನು ಇಲ್ಲಿರೋದು ನಿಮಗೆ ಮ್ಯಾನಿಫೆಸ್ಟೇಷನ್ ಟೀಚ್ ಮಾಡೋಕ್ಕೆ ಮಾತ್ರ. And of course I think ಅಷ್ಟಷ್ಟೇ ಆಗಿದ್ದರೆ ತುಂಬ ಚೆನ್ನಾಗಿರುತ್ತೆ ಕನೆಕ್ಷನ್ ಅಂತ ಅಂದ್ಕೊತೀನಿ. ನಾನು ತುಂಬ ಸಾಫ್ಟ್ ಇದ್ದೀನಿ, I know, but ದಯವಿಟ್ಟು ನಾನು ತುಂಬ ಸಾಫ್ಟ್ ಯಾರಿಗೂ ಇದು ಮಾಡಲ್ಲ, ಅದು ನನಗೆ ಗೊತ್ತಿದೆ. ಬಟ್ ಆ ಸಾಫ್ಟ್ನೆಸ್ನ ಮಿಸ್ಯೂಸ್ ಮಾಡ್ಕೊಬೇಡಿ. ದಯವಿಟ್ಟು ಗುಡ್ ಮಾರ್ನಿಂಗ್, ಗುಡ್ ನೈಟ್ ಅದು ಇದು ಪ್ಲೀಸ್ ಕಳಿಸ್ಬೇಡಿ, ಓಕೆ? ದಯವಿಟ್ಟು. I hope ಯಾರಿಗೆ ಅರ್ಥ ಆಗಬೇಕು ಅವ್ರಿಗೆ ಅರ್ಥ ಆಗಿದೆ ಅಂತ ಅಂದ್ಕೊತೀನಿ. ಜಸ್ಟ್ ನಿಮ್ಮ ಡೌಟ್ಸ್ ಇದ್ದರೆ ಕೇಳ್ಕೊಳ್ಳಿ, I will give you solution. And ಆ ಸೊಲ್ಯೂಷನ್ಸಲ್ಲಿ ಮತ್ತೇನಾದರೂ ಡೌಟ್ಸ್ ಬಂದರೆ ಕೇಳಿ. ಜಸ್ಟ್ ಮ್ಯಾನಿಫೆಸ್ಟೇಷನಿಗೆ ಮಾತ್ರ, ಅಂದರೆ ನಿಮಗೆ ನಿಮ್ಮ ಮ್ಯಾನಿಫೆಸ್ಟೇಷನ್ ಜರ್ನಿಯಲ್ಲಿ ಹೆಲ್ಪ್ ಮಾಡೋದಕ್ಕೆ ಮಾತ್ರ ನಾನಿದ್ದೀನಿ, ಅರ್ಥ ಆಯ್ತಾ? ಸೊ I hope ಅರ್ಥ ಆಗಿದೆ ಅಂತ ಅಂದ್ಕೊತೀನಿ. Love you all, take care, bye bye.